Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ 400 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 400 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದರೆ ಈ ಒಂದು 400 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗತ್ತೆ. ಈ ಒಂದು 400 ರುಪೀಸ್ನ ನೀವು ಪೇ ಮಾಡಿದ್ರೆ 3 ದಿನಗಳ ಕಾಲ ನೀವು ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ನ ಕೇಳಬಹುದು. ಸೊ ಫಾರ್ ಎಕ್ಸಾಂಪಲ್, ಇವಾಗ ನೀವು 400 ರುಪೀಸ್ ಪೇ ಮಾಡ್ತೀರಾ. ಸೊ ಮೊದಲೆಲ್ಲ ಬರೀ ಒಂದು ದಿನಕ್ಕೆ ಮಾತ್ರ ಆ ಒಂದು ಆಫರ್ ಇರ್ತಾ ಇತ್ತು. ಬಟ್ ಇವಾಗ ನಾನು 3 ಡೇಸ್ಗೆ ಅನ್ಲಿಮಿಟೆಡ್ ಆಗಿ ನಿಮ್ಮೆಲ್ಲ ಕ್ವಶನ್ಗಳಿಗೆ ನಾನು ಆನ್ಸರ್ ನೀಡ್ತಾ ಇದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ 400 ರುಪೀಸ್ನ ನೀವು ಪೇ ಮಾಡಿ. ಸೊ 3 ಡೇಸ್ ನೀವು ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ನ ಕೇಳಿ, ನಾನು ಅನ್ಲಿಮಿಟೆಡ್ ಆಗಿ ನಿಮಗೆ ಫೋನ್ ಕಾಲ್ ಮುಖಾಂತರ ನಿಮಗೆ ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದು ಮೋಸ್ಟ್ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ರಿಲೇಶನ್ಶಿಪ್ ಅಲ್ಲಿ ಇದ್ದು ತುಂಬಾ ವರ್ಷಗಳಾದ ನಂತರ ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವಾಗ ಮದುವೆ ಆಗ್ತಾರೆ, ಮ್ಯಾರೇಜ್ ಮಾಡ್ಕೋತಾರ, ಯಾವಾಗ ಮ್ಯಾರೇಜ್ ಆಗ್ತಾರೆ, ಸೊ ಮ್ಯಾರೇಜ್ ಬಗ್ಗೆ ತುಂಬಾ ಜನ ಕಮೆಂಟ್ಸ್ ಮಾಡಿದ್ದೀರಾ. ಸೊ ಮ್ಯಾಮ್, ನಮ್ಮ ವ್ಯಕ್ತಿ ಯಾವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಯಾವಾಗ ಮ್ಯಾರೇಜ್ ಆಗ್ತಾರೆ ಅಂತ. ಸೊ ಇದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಇವಾಗ ನೋಡೋಣ ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಯಾವಾಗ ಮ್ಯಾರೇಜ್ ಆಗ್ತಾರೆ, ಕಮಿಟ್ಮೆಂಟ್ ಕೊಡ್ತಾರಾ ಕೊಡಲ್ವಾ, ಪ್ರತಿಯೊಂದು ಕ್ಲಾರಿಟಿನೂ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಇವಾಗ let's begin. Okay, 10 of Cups ಇದೆ, 8 of Swords, Page of Cups, oh my god, okay. So 4 of Cups ಇದೆ and Emperor. Bottom of the card we have Lover. So guys, it's a beautiful card. So ಎಲ್ಲ ಮೇಜರ್ ಕಾರ್ಡೇ ಬಂದಿದೆ ನಿಮ್ಮ ರೀಡಿಂಗ್ ಅಲ್ಲಿ. So we have Lovers, bottom of the card Lovers ಇದೆ, and we have 10 of Cups, 8 of Swords, okay, and Emperor ಇದೆ. We have 5 of Cups and Page of Cups. So ಇಷ್ಟು ರೀಡಿಂಗ್ ನಿಮಗೋಸ್ಕರ ಬಂದಿದೆ ಅಂತ ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್ ಮ್ಯಾರೇಜ್ ಆಗ್ತಾರ ಅಂದ್ರೆ ಡೆಫಿನೆಟ್ಲಿ ಹೌದು, ನಿಮ್ಮನ್ನ ಅವರು ಮ್ಯಾರೇಜ್ ಮಾಡ್ಕೋತಾರೆ, ಮದ್ವೆ ಮಾಡ್ಕೋತಾರೆ. ಸೊ ಲವರ್ಸ್ ಇರೋದ್ರಿಂದ this is the confirmation message that ನಿಮ್ಮ ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೋಬೇಕು, ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅನ್ನ ಕಂಟಿನ್ಯೂ ಮಾಡಬೇಕು. ಅವರು ಎಷ್ಟು ವರ್ಷಗಳ ಕಾಲ ಬದುಕಿರ್ತಾರೆ ಅಷ್ಟು ವರ್ಷಗಳು ಕೂಡ ನಿಮ್ಮ ಜೊತೆಗೆ ಜೀವನವನ್ನ ಮಾಡಿ, ಸಂಸಾರ ಮಾಡಿ, ಅವರೆಲ್ಲ ಆಸೆ ಆಕಾಂಕ್ಷೆಗಳೆಲ್ಲನೂ ನಿಮ್ಮ ಜೊತೆಗೆ ತೀರಿಸ್ಕೋಬೇಕು ಅಂತಾನೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅವರು ಬಂದಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ನೀವು ತುಂಬಾ ಸತಿ ಅನ್ಕೋತಿರ್ಬೋದು, ನನ್ನ ವ್ಯಕ್ತಿ ನನ್ನ ಜೊತೆಗೆ ನಿಜವಾಗ್ಲೂ ಲಾಯಲ್ ಆಗಿದ್ದಾರಾ ಅಂತ. ಖಂಡಿತವಾಗ್ಲೂ ಎಸ್ ಅಂತ ಹೇಳ್ತೀನಿ, because emperor ಇದೆ. ಸೊ ಎಂಪ್ರರ್ ಸಿಗ್ನಿಫೈಸ್ that ಖಂಡಿತವಾಗ್ಲೂ this person is very serious about you. So ಖಂಡಿತವಾಗ್ಲೂ ಇವರು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಗಂಭೀರವಾಗಿದ್ದಾರೆ. ಯಾವುದೇ ರೀತಿ ಅವರು ಮೋಸ ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಾ ಇಲ್ಲ. ನಿಮ್ಗೆ ಅನ್ಸ್ಬೋದು ನನ್ನ ವ್ಯಕ್ತಿ ಯಾವಾಗ್ಲೂ ಎಲ್ಲಾರ ಹತ್ರನೂ ಜೋವಿಯಲ್ ಆಗಿರ್ತಾರೆ, ನಗ್ನಗ್ತಾ ಇರ್ತಾರೆ. ಸೊ ಅವ್ರೇನಾದ್ರೂ ನನ್ನ ಬಿಟ್ಟು ಬೇರೆಯವ್ರ ಜೊತೆಗೆ ನೋಡ್ಕೊಂಡು ಹೋಗ್ಬಿಡ್ತಾರ, ಅಥವಾ ಚೀಟಿಂಗ್ ಮಾಡ್ಬಿಡ್ತಾರ, ಥರ್ಡ್ ಪಾರ್ಟಿ ಸಿಚುಯೇಷನ್ ಜೊತೆ ಇನ್ವಾಲ್ವ್ ಆಗ್ಬಿಡ್ತಾರ ಅನ್ನೋದೆಲ್ಲ ಸಮ್ಟೈಮ್ಸ್ ನಿಮ್ಗೆ ತುಂಬಾ ಓವರ್ ಥಿಂಕಿಂಗ್ ಬರುತ್ತೆ, ನೆಗೆಟಿವ್ ಥಾಟ್ಸ್ ಬರುತ್ತೆ. ಯಾಕೆಂತಂದ್ರೆ ನೀವು ಅವ್ರನ್ನ ತುಂಬಾ ಹಚ್ಕೊಂಡಿದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ. ಈ ಒಂದು ಪ್ರೀತಿನಲ್ಲಿ ಬೇರೆಯವರು ಅವ್ರಿಗೆ ಸಮ್ಟೈಮ್ಸ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಟ ಆಡಿಸ್ತಾರೆ, ರೇಗಿಸ್ತಾರೆ, ಕಾಲು ಎಳಿತಾರೆ, ನೀನ್ ಹಿಂಗೆ ಮಾಡ್ತಿದ್ರೆ ನಾನು ಬೇರೆಯವ್ರನ್ನ ನೋಡ್ಕೋತೀನಿ, ಈ ರೀತಿ ಎಲ್ಲ ಸ್ವಲ್ಪ ಹೇಳಿ ನಿಮಗೆ ಮೇ ಬಿ ಹೆದರ್ಸಿರ್ಬೋದು. ಬಟ್ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಗೆ ಆ ರೀತಿ ಯಾವುದೇ ರೀತಿ ಮೋಸ ಮಾಡಲ್ಲ, ಚೀಟಿಂಗ್ ಮಾಡಲ್ಲ. ಯಾಕೆಂತಂದ್ರೆ ಅವರೇ ಡಿಸೈಡ್ ಆಗ್ಬಿಟ್ಟಿದ್ದಾರೆ, ನಾನು ಈ ಇವ್ರನ್ನ ಮದ್ವೆ ಆದ್ರೆ ಈ ಜನ್ಮದಲ್ಲಿ ಇವ್ರನ್ನ ಮಾತ್ರ ಮದ್ವೆ ಆಗ್ಬೇಕು, ನನ್ನ ಲೈಫಲ್ಲಿ ಯಾರಿಗಾದ್ರೂ ನಾನು ಕಮಿಟ್ಮೆಂಟ್ ಕೊಡ್ಬೇಕು ಅಂತ ಆದ್ರೆ ಇವ್ರಿಗೆ ಕೊಡ್ಬೇಕು, ಇವ್ರನ್ನ ನಾನು ಇಷ್ಟಪಟ್ಟಿದ್ದೀನಿ, ಇವ್ರ ಜೊತೆ ನಾನು ಇಷ್ಟು ವರ್ಷಗಳ ಕಾಲ ಇದ್ದೀನಿ, ಸೊ ಇವ್ರನ್ನ ಮದ್ವೆ ಆಗದೆ ಇನ್ ಯಾರನ್ನ ಮದ್ವೆ ಆಗಕ್ಕೆ ಸಾಧ್ಯ ಆಗತ್ತೆ. ಸೊ ಎಲ್ಲಾನು ಅವ್ರಿಗೆ ತುಂಬಾ ಥಾಟ್ಸ್ ಬರುತ್ತೆ. It is very like ಈ ಒಂದು ವ್ಯಕ್ತಿಗೆ ಯಾವಾಗ್ಲೂ ನಿಮ್ಮ ಯೋಚನೆಗಳಲ್ಲಿ ಇರ್ತಾರೆ. ಸೊ ನೀವು ಅವ್ರ ಲೈಫಲ್ಲಿ ಇರಬೇಕು, ನೀವು ಯಾವಾಗ್ಲೂ ಅವ್ರ ಜೊತೆಗೆ ನಗ್ನಗ್ತಾ ಇರಬೇಕು. ಅಂಡ್ ಅವರ ಒಂದು ಖುಷಿಯ ಸಮಯದಲ್ಲಿ ನಿಮ್ಮ ಜೊತೆಗೆ ಆ ಖುಷಿಗಳನ್ನ ಹೇಳ್ಕೊಂಡು ಹಂಚ್ಕೊಂಡು ಪಾರ್ಟಿ ಮಾಡಬೇಕು. ಅಥವಾ ಈ ಒಂದು ವ್ಯಕ್ತಿಗೆ ತುಂಬಾ ಆಸೆ ಇದೆ, ಲೈಕ್ ಒಂದು ಇಡೀ ವರ್ಲ್ಡ್ ಅನ್ನ ಟ್ರಾವೆಲ್ ಮಾಡಬೇಕು ನಿಮ್ ಜೊತೆಗೆ ಅಂತ. ಸೊ I think ಇವರು ಬೇರೆ ಅಂದ್ರೆ ದುಡ್ಡನ್ನ ಅವ್ರು ಎಲ್ಲಿ ಸ್ಪೆಂಡ್ ಮಾಡ್ತಾರೆ ಅಂದ್ರೆ ಥ್ರೂ ಟ್ರಾವೆಲಿಂಗ್. ಸೊ ಟ್ರಾವೆಲ್ಸ್ ಮಾಡಿ ಈ ಒಂದು ವ್ಯಕ್ತಿ ದುಡ್ಡನ್ನ ಕಳೀತಾರೆ. ಸೊ ನಿಮ್ಮ ಜೊತೆಗೆ ಅವರು ಟ್ರಾವೆಲ್ ಮಾಡಬೇಕು. ಅಂಡ್ ಏಜ್ ಆದ್ಮೇಲೆ ಅವರು ನಿಮ್ಮನ್ನ ಕೈ ಇಟ್ಕೊಂಡು ನಡಿಬೇಕು. ಇದೆಲ್ಲ ಅವ್ರಿಗೆ ತುಂಬಾನೇ ಡ್ರೀಮ್ಸ್ ಇದೆ. ಸೊ ನಿಮ್ಮೊಬ್ರಿಗೆ ಮಾತ್ರ ಈ ಡ್ರೀಮ್ಸ್ ಇಲ್ಲ, ನಾನು ನನ್ನ ಪಾರ್ಟ್ನರ್ ಜೊತೆ ಸಂಸಾರ ಮಾಡ್ಬೇಕಂತ ಅವ್ರಿಗೂ ಅಷ್ಟೇ ಡ್ರೀಮ್ಸ್ ಇದೆ. ಸೊ ನೋಡಿ, ಯಾವಾಗ್ಲೂ ಹೇಳ್ತಾರಲ್ವಾ, ಸೊ ನಾವ್ ಯಾರನ್ನ ಒಬ್ರನ್ನ ಇಷ್ಟಪಡ್ತಾ ಇದೀವಿ, ಅವರು ನಮ್ಗೆ ಇಷ್ಟ ಪಡ್ತಿದಾರಾ ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಪ್ರೀತಿನಲ್ಲಿ there is a loyalty. So genuine ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾವುದೇ ರೀತಿ ನಿಮಗೆ ಮೋಸ ಮಾಡ್ತಾ ಇಲ್ಲ. So this is a confirmation message from you guys. And Page of Cups ಇದೆ. ಸೊ ಪೇಜ್ ಆಫ್ ಕಪ್ಸ್ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಮಗೆ ಮ್ಯಾರೇಜ್ ಪ್ರಪೋಸಲ್ಸ್ ಕೊಡ್ತಾರೆ, ಪ್ರಪೋಸ್ ಮಾಡ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ. Within the next 2 weeks, 3 weeks ಅಥವಾ ವಿತ್ ಇನ್ this year ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಂತಾರೆ ಅಂತ ಕಾಣಿಸ್ತಾ ಇದೆ. ಸೊ ನೀವು ಕೂಡ ತುಂಬಾ ಲಾಂಗ್ ಟೈಮ್ ಇಂದ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ನನ್ನ ವ್ಯಕ್ತಿ ನನ್ನ ಜೊತೆಗೆ ಮದ್ವೆ ಮಾಡ್ಕೋಬೇಕು, ಅಂಡ್ ನಾವ್ ಯಾವಾಗ ಮ್ಯಾರೇಜ್ ಮಾಡ್ಕೋತೀವಿ, ಯಾವಾಗ ನಮ್ದೇ ಆದಂತ ಒಂದು ಫ್ಯಾಮಿಲಿ ಸ್ಟಾರ್ಟ್ ಆಗುತ್ತೆ ಅನ್ನೋದೆಲ್ಲ ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಡ್ರೀಮ್ಸ್ ಇದೆ. ಸೊ ಖಂಡಿತವಾಗ್ಲೂ ಇವ್ರಿಗೆ ನೀವು ಅಂತ ಬಂದಾಗ ತುಂಬಾ ರೆಸ್ಪೆಕ್ಟ್ ಇದೆ. ಸೊ ನೋಡಿ, ಯಾವಾಗ್ಲೂ ರೆಸ್ಪೆಕ್ಟ್ ಅಂತ ಅಂದ್ರೆ it is not about giving the things where like no ನಂಗೆ ಹೋಗಿ ಬನ್ನಿ ಈ ರೀತಿ ಓನ್ಲಿ ಇದನ್ನ ಮಾತ್ರ ರೆಸ್ಪೆಕ್ಟ್ ಅಂತ ಕನ್ಸಿಡರ್ ಮಾಡಲ್ಲ. ಸೊ ಅವರು ನಿಮ್ಮನ್ನ ನೋಡ್ಕೊಳ್ಳೋಂಥ ರೀತಿ ಆಗಿರ್ಬೋದು, ಈ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡೋದಾಗಿರ್ಬೋದು, ಅಟೆನ್ಷನ್ ಕೊಡೋದಾಗಿರ್ಬೋದು, ಅಥವಾ ನೀವೇನಾದ್ರೂ ಹೇಳಿದಾಗ ಅದನ್ನ ಫಾಲೋ ಮಾಡೋದಾಗಿರ್ಬೋದು, ಎಲ್ಲಾನು ಕೂಡ ಮಾಡ್ತಾರೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ ಭರವಸೆ ಇದೆ. ಯಾಕೆಂತಂದ್ರೆ ಅವರು ತುಂಬಾ ಲಾಂಗ್ ಟೈಮ್ ಇಂದ ಅಥವಾ ಮೇ ಬಿ ರಿಲೇಶನ್ಶಿಪ್ ಬರಕ್ಕಿಂತ ಮುಂಚೆನೂ ಅವರು ನಿಮ್ಮನ್ನ ನೋಡಿದ್ದಾರೆ. ನೀವು ಯಾವ ತರ ವ್ಯಕ್ತಿ, ನೀವು ಫ್ರೆಂಡ್ಶಿಪ್ಗೆ, ರಿಲೇಶನ್ಶಿಪ್ಗೆ ಅಥವಾ ಸಂಬಂಧಗಳಿಗೆ ನೀವು ಎಷ್ಟು ವ್ಯಾಲ್ಯೂ ಕೊಡ್ತೀರಾ, ಅಂಡ್ ಅಂದ್ರೆ ಅವ್ರಿಗೆಲ್ಲಾನು ನಿಮ್ ಬಗ್ಗೆ ಗೊತ್ತಿದೆ. Everything this person knows about you. So ಯಾವ್ದು ಕೂಡ ನೀವು ಹೈಡ್ ಅಂಡ್ ಸೀಕ್ ಮಾಡಲ್ಲ, ಯಾವುದೇ ರೀತಿ ಮುಚ್ಚುಮರೆ ಮಾಡಲ್ಲ, ಎಲ್ಲಾನು ಸ್ಟ್ರೈಟ್ ಆಗಿ ಹೇಳ್ಬಿಡ್ತೀರಾ. ಸೊ ಏನಿದೆಯೋ ಅದನ್ನ ನೀವು ಸ್ಟ್ರೈಟ್ ಆಗಿ ಹೇಳ್ಬಿಡ್ತೀರಾ. ಸೊ ಇದನ್ನೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ಅನ್ಸುತ್ತೆ, ನಾನು ಒಂದು ಒಳ್ಳೆ ವ್ಯಕ್ತಿನ ಕೈ ಹಿಡಿತಾ ಇದ್ದೀನಿ, ನಾನ್ ಕೈ ಹಿಡಿಯುವಂತ ವ್ಯಕ್ತಿ ಯಾವುದೇ ಕಾರಣಕ್ಕೂ ಅವರು ನನಗೆ ಮುಚ್ಚುಮರೆ ಮಾಡೋದಾಗಿರ್ಬೋದು, ಸೀಕ್ರೆಟ್ ಆಗಿ ಓಡಾಡೋದಾಗಿರ್ಬೋದು, ಅಥವಾ ಹಿಂದೆ ಯಾವ್ದೋ ಒಂದು ಚೀಟಿಂಗ್ ಮಾಡೋದಾಗಿರ್ಬೋದು, ಯಾವುದೋ ಒಂದು ಅಡಿಕ್ಷನ್ಸ್ ಇಲ್ದಿರೋಂಥ ವ್ಯಕ್ತಿ, ಒಂದೊಳ್ಳೆ ವ್ಯಕ್ತಿನ ನಾನು ಕೈ ಹಿಡಿತಾ ಇದ್ದೀನಿ ಅನ್ನೋ ಒಂದು ತೃಪ್ತಿ ಒಂದು ವ್ಯಕ್ತಿಗಿದೆ ಅಂತ ಕಾಣಿಸ್ತಾ ಇದೆ. ಸೊ 10 ಆಫ್ ಕಪ್ಸ್ ಇದೆ. It is all about the manifestations coming back to you. So ನಿಮ್ಮೆಲ್ಲ ಮ್ಯಾನಿಫೆಸ್ಟೇಷನ್ಸ್ ಈ ಒಂದು ರಿಲೇಶನ್ಶಿಪ್ ಮೇಲೆ ಏನ್ ಮ್ಯಾರೇಜ್ ಬಗ್ಗೆ ಇದೆ ಅದು ಖಂಡಿತವಾಗ್ಲೂ ಫುಲ್ಫಿಲ್ ಆಗುತ್ತೆ, ನಿಮ್ಮ ಡಿಸೈರ್ ಫುಲ್ಫಿಲ್ ಆಗುತ್ತೆ. You are about to enter a new chapter in your connection. So ಖಂಡಿತವಾಗ್ಲೂ ನೋಡ್ಬೋದು, it's a completion. So ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಸಂಬಂಧ, ನಿಮ್ಮ ಪ್ರೀತಿ ಕಂಪ್ಲೀಟ್ ಆಗ್ತಾ ಇದೆ. ನೀವಿಲ್ಲಿ ನೋಡ್ಬೋದು ಇಮೇಜಸ್ ಅಲ್ಲಿ ಗಂಡ ಹೆಂಡತಿ ಮಕ್ಕಳು, ಮತ್ತೆ we have rainbow, we have the scenery. ಇದೆಲ್ಲ ನೋಡಿದಾಗ ಏನಾಗುತ್ತೆ ಅಂದ್ರೆ it's a completion. So ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮದ್ವೆ ಆಗ್ಬೇಕು ಅಂತ ಅವರೇ ಡಿಸೈಡ್ ಮಾಡಿ ಒಂದು ಕಾಲಿಟ್ಟಂತ ಸಂಬಂಧ ಖಂಡಿತವಾಗ್ಲೂ ಇದು ಕೊನೆ ಆಗಲ್ಲ, ಖಂಡಿತವಾಗ್ಲೂ ಇದು ರಿಲೇಶನ್ಶಿಪ್ ಮ್ಯಾರೇಜ್ನೇ ಎಂಡ್ ಆಗೋದು ಅಂತ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ it is huge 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 love ಅಂತ ಹೇಳ್ಬೋದು. ಅಂಡ್ ಲವರ್ಸ್ ಇದೆ. So lovers in the same time you are getting married to your twin flame ಅಂತ ಕಾಣಿಸ್ತಾ ಇದೆ, ಅಥವಾ spiritual partner, destination partner. So ಈ ಒಂದು ರಿಲೇಶನ್ಶಿಪ್ಗೆ there is a divine protection, there is a angels protection, ಮತ್ತೆ ದೇವರ ಅನುಗ್ರಹ ಖಂಡಿತವಾಗ್ಲೂ ಇದೆ. ಯಾವ್ದು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಅಕಸ್ಮಾತ್ ಆಗಿ ಯಾವ್ದು ನಡೆದಿಲ್ಲ ಅಥವಾ ಕೋಇನ್ಸಿಡೆನ್ಸ್ ಆಗಿ ಯಾವ್ದು ನಡೆದಿಲ್ಲ. Everything is a divine plan. So ನಿಮ್ಮ ಜೀವನದಲ್ಲಿ ಏನ್ ನಡಿಬೇಕೋ ಅದು ಖಂಡಿತವಾಗ್ಲೂ ನಡೆದಿದೆ, ನಡೀತಾ ಇದೆ, ಇನ್ನು ಮುಂದೆನೂ ಕೂಡ ನಡೆಯುತ್ತೆ. So this is what I'm getting energy, but there is an attraction, affections within you guys. So ಖಂಡಿತವಾಗ್ಲೂ ನಿಮ್ಮಿಬ್ಬರ ಮಧ್ಯನೂ ಕೂಡ ತುಂಬಾ ಅಟ್ರಾಕ್ಷನ್ಸ್ ಇರುತ್ತೆ, ಪ್ರೀತಿ ಇರುತ್ತೆ, ಪ್ಯಾಷನ್ ಇರುತ್ತೆ. ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲದೆ ಒಂದು ರಿಲೇಶನ್ಶಿಪ್ ನ ತುಂಬಾ ಚೆನ್ನಾಗಿ ನಿಭಾಯಿಸ್ತೀರಾ ನೀವಾಗ್ಲಿ ನಿಮ್ಮ ಪಾರ್ಟ್ನರ್ ಆಗಲಿ. This is what I'm getting energy. And Eight of Swords ಮತ್ತೆ Five of Cups. So maybe sometimes this person feel very much tired ಅಥವಾ ಹರ್ಟ್ ಆಗ್ಬಿಡುತ್ತೆ. So this person will definitely get like ಟಯರ್ಡ್, ಅಂದ್ರೆ ತುಂಬಾ ಬೇಗ ಹರ್ಟ್ ಆಗ್ಬಿಡ್ತಾರೆ. ಅಂದ್ರೆ ನಿಮಗೆ ಅವ್ರು ಹರ್ಟ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಹರ್ಟ್ ಆಗೋದಾಗಿರ್ಬೋದು. ಸಮ್ಟೈಮ್ಸ್ ಈ ಕನೆಕ್ಷನ್ ಅಲ್ಲಿ there is a challenging risk ಅಥವಾ ಅವಾಗ ಅವಾಗ ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಆದಾಗ ಕೆಲವೊಂದ್ಸತಿ ಅನ್ಸುತ್ತೆ ನನ್ನ ವ್ಯಕ್ತಿಗೆ, ನಿಮ್ಮ ವ್ಯಕ್ತಿಗೆ, ನನ್ನ ವ್ಯಕ್ತಿ ನಾನು ತುಂಬಾ ಪ್ರೆಷರ್ ಆಗ್ತಾ ಇದ್ದೀನ ಅಥವಾ ನಾನು ಯಾವ್ದು ಸುಮ್ಮನೆ ಬರ್ಡನ್ ಮಾಡ್ತಾ ಇದ್ದೀನ, ಓವರ್ ಆಗಿ ನಾನು ರಿಯಾಕ್ಟ್ ಮಾಡ್ತಾ ಇದ್ದೀನ, ಎಲ್ಲಾನು ಅವ್ರಿಗೆ ಅನ್ಸುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ there is an come hope on you. ಏನೇ ಆದ್ರೂ ಕೂಡ ನನ್ನ ವ್ಯಕ್ತಿ ನನ್ ಬಿಟ್ಕೊಂಡ್ ಕೊಡಲ್ಲ ಅನ್ನೋದು ಒಂದು ಹೋಪ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ there is a success and you can expect a positive change overs and ಆದಷ್ಟು ಬೇಗ ನಿಮ್ಮ ವ್ಯಕ್ತಿ ನಿಮ್ಮನ್ನು ಮದ್ವೆ ಮಾಡ್ಕೋತಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.